ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾದ ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಮಹಾಯತಿಗಳಾದಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಯಾವ ರೀತಿ ಒಲಿಸಿಕೊಳ್ಳಬೇಕೆಂಬ ವಿಷಯದ ಬಗ್ಗೆ ಮಾತನಾಡೋಣ. ದಯವಿಟ್ಟು ರಾಯರ ಭಕ್ತರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಪೂಜೆ ಮಾಡುವಾಗ ಕೆಲವೊಂದು ತಪ್ಪುಗಳನ್ನು ಮಾಡ್ತೇವೆ. ಅದನ್ನು ಸರಿತಿದ್ದುಕೊಂಡು ನಾವು ರಾಯರ ಸೇವೆಯನ್ನು ಮಾಡಿದಾಗ ಫಲಗಳನ್ನು ಪಡೆಯಬಹುದು. ಆ ತಪ್ಪುಗಳು ಯಾವುದು ಅಂತ ನಾನು ಮೊದಲಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಬೇಡುವುದನ್ನು ಕೊಡುವಂತಹ ಕರುಣಾಮಯಿ ಕಾಮಧೇನು ಗುರುಕುಲ ತಿಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಭಕ್ತಿಯ ಮಾರ್ಗಕ್ಕೆ ಮಣಿದು ಮಗುವಂತೆ ಬರುವ ಅಜ್ಜನಿಗೆ ಭಕ್ತಿಯ ಮಾರ್ಗವೆಂದರೆ ಬಲು ಇಷ್ಟ. ರಾಯರು ಅತಿ ಮಡಿವಂತಿಕೆಯ ದೈವ. ಮಡಿಯಿಲ್ಲದೆ ರಾಯರನ್ನ ಮುಟ್ಟುವುದಾಗಲಿ, ಸ್ನಾನಕ್ಕೆ ಮೊದಲೇ ರಾಯರ ಫೋಟೋವನ್ನ ಮುಟ್ಟಿ ಹಾಕಿರುವಂತಹ ಹಳೆಯ ಹೂವುಗಳನ್ನು ತೆಗೆಯಬಾರದು. ಕೆಲವರು ಮಡಿಯಾಗದಂಥ ವಸ್ತ್ರಗಳನ್ನು ತೊಟ್ಟು ದೇವರ ಸೇವೆಯನ್ನ ಮಾಡುತ್ತಾರೆ. ಆ ರೀತಿ ಮಾಡುವುದು ತಪ್ಪು. ಉದಾಹರಣೆಗೆ, ರೇಷ್ಮೆ ವಸ್ತ್ರಗಳನ್ನು ಹಾಳಾಗುತ್ತದೆ ಎಂಬ ಕಾರಣದಿಂದ ಪ್ರತಿ ಬಾರಿ ಸ್ವಚ್ಛಗೊಳಿಸುವುದಿಲ್ಲ. ಅಂತ ವಸ್ತ್ರಗಳನ್ನ ತೊಟ್ಟು ಪೂಜೆ ಮಾಡುವುದರಿಂದ ದೇವರಿಗೆ ಮೈಲಿಗೆ ಬಟ್ಟೆ ತೊಟ್ಟು ಪೂಜೆ ಮಾಡಿದಂತೆ. ಆ ರೇಷ್ಮೆ ವಸ್ತ್ರಗಳನ್ನ ಯಾವುದಾದರೂ ಸಮಾರಂಭಕ್ಕೆ ಉಟ್ಟು ಹೋಗಿರುತ್ತೀರಿ. ಅದು ಸಸ್ಯಾಹಾರಿ ಆಗಬಹುದು, ಮಾಂಸಾಹಾರಿ ಆಗಬಹುದು. ಆ ಸಮಾರಂಭವನ್ನ ಮುಗಿಸಿ ಬಂದು ಆ ವಸ್ತ್ರಗಳನ್ನ ಶುಚಿಗೊಳಿಸದೆ ಹಾಗೆ ಎತ್ತಿಡುತ್ತೀರಾ. ಅದೇ ವಸ್ತ್ರವನ್ನ ಉಟ್ಟು ದೇವರ ಸೇವೆಯನ್ನ ಮಾಡುವುದು ಶ್ರೇಷ್ಠಕರವಲ್ಲ. ಪೂಜೆ ಸಲ್ಲಿಸುವ ಸಮಯದಲ್ಲಿ ಪುರುಷರು ಪಂಚೆ ಮತ್ತು ಶಲ್ಯವನ್ನ, ಮಹಿಳೆಯರು ಸಾಂಪ್ರದಾಯಿಕವಾಗಿ ಸೀರೆಯನ್ನ ಉಟ್ಟು ಪೂಜೆಯನ್ನ ಸಲ್ಲಿಸುವುದು ಶ್ರೇಯಸ್ಕರ. ಇನ್ನೊಂದು ತಪ್ಪು ನಾವು ಮಾಡುವುದೇನೆಂದರೆ ಪೂಜೆಗೆ ಸಲ್ಲಿಸುವಂತಹ ಹೂವುಗಳನ್ನ ಫ್ರಿಜ್ಜಿನಲ್ಲಿ ಇಡುವಂಥದ್ದು. ದೇವರಿಗೆ ಬಳಸುವಂತಹ ಹೂವುಗಳನ್ನ ಫ್ರಿಜ್ಜಿನಲ್ಲಿ ಇಡಬಾರದು. ಏಕೆಂದರೆ ನಾವು ತಿಂದು ಮಿಕ್ಕಿದಂತಹ ಪದಾರ್ಥಗಳನ್ನ ಫ್ರಿಜ್ಜಿನಲ್ಲಿ ಇಡುವುದರಿಂದ ದೇವರಿಗೆ ಇಡುವಂತಹ ಹೂವುಗಳು ಮೈಲಿಗೆಯಾಗುತ್ತದೆ. ಈ ಯಾವುದೇ ತಪ್ಪುಗಳನ್ನ ಮಾಡಿದರೂ, ಯಾವುದೇ ದೇವರಿಗೆ ಪೂಜೆ ಸಲ್ಲಿಸಿದರೂ ಅದು ಮೈಲಿಗೆ ಪೂಜೆ ಮಾಡಿದಂತೆ. ಇನ್ನು ರಾಯರನ್ನು ಒಲಿಸಿಕೊಳ್ಳುವಂತಹ ಮಾರ್ಗವನ್ನ ತಿಳಿಸಿಕೊಡುತ್ತೇನೆ. ಸ್ನಾನ ಮುಗಿಸಿ ಮಡಿಯಾದ ನಂತರ ಮಡಿ ಬಟ್ಟೆಗಳನ್ನ ಉಟ್ಟು ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳನ್ನ ಇಡದೆ ಮನಸ್ಸನ್ನು ಶುಚಿಯಾಗಿ ಇಟ್ಟು ರಾಯರ ಫೋಟೋವನ್ನ ಸ್ವಚ್ಛಗೊಳಿಸಬೇಕು. ಸ್ವಚ್ಛಗೊಳಿಸಿದ ನಂತರ ರಾಯರಿಗೆ ಗಂಧವನ್ನ ಹಚ್ಚಬೇಕು. ಅರಿಶಿಣವಾಗಲಿ ಕುಂಕುಮವಾಗಲಿ ಇಡುವಂತಿಲ್ಲ.
ಗಂಧಪ್ರಿಯ ಗುರುರಾಯರಿಗೆ ಗಂಧದಿಂದ ಅಲಂಕರಿಸಬೇಕು. ಎಷ್ಟೇ ಸೌಗಂಧ ಭರಿತ ಪುಷ್ಪಗಳಿಂದ ಅಲಂಕರಿಸಿದರೂ
ತುಳಸಿ ಪ್ರಿಯ ಗುರುರಾಯರಿಗೆ ತುಳಸಿ ದಳವನ್ನು ಇಡಲೇಬೇಕು.
ಆಗಲೇ ನಿಮ್ಮ ಸೇವೆಯು ರಾಯರನ್ನ ಮುಟ್ಟುತ್ತದೆ. ಇನ್ನು ಅಜ್ಜನಿಗೆ ಸೌಗಂಧ ಭರಿತ ಪುಷ್ಪಗಳಲ್ಲಿ ಅತಿ ಪ್ರಿಯವಾದದ್ದು ಮಲ್ಲಿಗೆ ಹೂವು. ಆ ಪುಷ್ಪವು ರಾಯರಿಗೆ ಅತಿ ಪ್ರಿಯವಾದದ್ದು. ಅಲಂಕಾರದಲ್ಲಿ ಮಲ್ಲಿಗೆ ಹೂವನ್ನು ಬಳಸಬಹುದು. ಇನ್ನು ಶುದ್ಧ ಮನಸ್ಸಿನಿಂದ ರಾಯರಿಗೆ ನೈವೇದ್ಯವನ್ನ ಇಟ್ಟು
ತುಳಸಿ ಜಲವನ್ನು ಇಡಲೇಬೇಕು.
ಇನ್ನು ಅಲಂಕಾರ ಮುಗಿದ ನಂತರ ತುಪ್ಪದ ದೀಪವನ್ನು ಬೆಳಗಬೇಕು. ಅದು ಅತಿ ಶ್ರೇಷ್ಠವಾದದ್ದು ರಾಯರ ಪೂಜೆಗೆ. ಅಥವಾ ಬೆಲ್ಲದ ದೀಪವನ್ನು ಬೆಳಗಿಸುವುದು ಉತ್ತಮ. ರಾಯರಿಗೆ ಆರತಿಯು ದೀಪದಿಂದಲೇ ಬೆಳಗಿಸಬೇಕು. ಯಾವುದೇ ಸುಗಂಧ ಕಡ್ಡಿಯಾಗಲಿ ಧೂಪ ಕರ್ಪೂರವಾಗಲಿ ಹಚ್ಚುವಂತಿಲ್ಲ. ಮಾಡಿದರೆ ತಪ್ಪೇನೂ ಇಲ್ಲ, ಆದರೆ ರಾಯರ ಪೂಜೆಯ ಪದ್ಧತಿಯಲ್ಲಿ ಈ ಕ್ರಮಬದ್ಧವಿಲ್ಲ. ಆರತಿಯು ಬೆಳಗಿದ ನಂತರ ರಾಯರ ಅಷ್ಟಕಂ ಪಠಿಸಬೇಕು. ನಂತರ ಗುರುರಾಯರ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ಬಾರಿ ಪಠಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಶೀಘ್ರದಲ್ಲೇ ನೆರವೇರುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನ ನೂರು ಎಂಟು ಬಾರಿ ಪಠಿಸಿ ಗುರುರಾಯರಿಗೆ ಶರಣಾಗಬೇಕು.
ಹನುಮನ ಮುಖ್ಯ ಪ್ರಾಣ ರಾಮ, ರಾಯರ ಮುಖ್ಯ ಪ್ರಾಣ ಹನುಮ. ರಾಯರನ್ನು ಪೂಜಿಸುವ ಸಮಯದಲ್ಲಿ ಮಾರುತಿಯ ಸ್ಮರಣೆ ಮಾಡುವುದರಿಂದ ರಾಯರ ಕೃಪಾ ಕಟಾಕ್ಷ ಅತಿ ಶೀಘ್ರದಲ್ಲೇ ನಿಮ್ಮ ಮೇಲೆ ಬೀಳುವುದು.
ಈ ರೀತಿ ಕ್ರಮಬದ್ಧವಾಗಿ ರಾಯರ ಪೂಜೆ ಮಾಡಿದಾಗ ನಾವು ಬೇಡಿಕೊಂಡಿರುವಂತಹ ಎಂಥದೇ ಕಷ್ಟಗಳಾಗಲಿ ರಾಯರು ಅತಿ ಶೀಘ್ರದಲ್ಲೇ ಆ ಕಷ್ಟಗಳನ್ನು ಪರಿಹರಿಸುತ್ತಾರೆ. ನಮ್ಮ ಕಷ್ಟಗಳಲ್ಲಿ ರಾಯರು ಸದಾ ನಮ್ಮ ಜೊತೆ ಇರುತ್ತಾರೆ. ನಿಮಗೆ ಎಂಥದೇ ಕಷ್ಟವಿದ್ದರೂ ರಾಯರ ಮುಂದೆ ನಿಂತು ಭಕ್ತಿಯಿಂದ ಬೇಡಿಕೊಂಡಾಗ ರಾಯರು ನಿಮ್ಮ ಸಕಲ ಕಷ್ಟಗಳನ್ನು ದೂರ ಮಾಡುತ್ತಾರೆ. ರಾಯರಿಗೆ ಅತಿ ಪ್ರಿಯವಾದದ್ದು ಪೂಜೆಯಾಗಲಿ ಹೂವುಗಳಾಗಲಿ ಯಾವುದೂ ಅಲ್ಲ. ರಾಯರಿಗೆ ಅತಿ ಪ್ರಿಯವಾದದ್ದು ಭಕ್ತಿ, ನಿಷ್ಠೆ ಮತ್ತು ಸತ್ಯ ಧರ್ಮ. ಇವುಗಳನ್ನು ಪಾಲಿಸಿದಾಗ ಮಾತ್ರ ನೀವು ರಾಯರ ಭಕ್ತರಾಗುವುದು ಉತ್ತಮ. ರಾಯರ ಭಕ್ತರಾಗಿ ಯಾವುದೇ ಒಂದು ಮನಸ್ಸುಗಳಿಗೆ ನೋವು ಕೊಡದೆ ರಾಯರ ಸೇವೆಯನ್ನ ಮಾಡಿದಾಗ ರಾಯರು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ಸಕಲ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ವಿಶೇಷವಾದಂತಹ ಪೂಜಾ ಪದ್ಧತಿಗಳನ್ನು ಮತ್ತು ದೇವಸ್ಥಾನದ ಮಹತ್ವಗಳನ್ನು ತಿಳಿಸಿಕೊಡುತ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.